ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಆಡಳಿತ ಸೌಧದ ಆವರಣದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆ ಈಡೇರಿಸುವ ಕುರಿತು 8ನೇ ದಿನದ ಮುಷ್ಕರಕ್ಕೆ ಮುಂದುವರೆದಿದ್ದು, ಸೋಮವಾರದಂದು ಗ್ರಾಮಾಡಳಿತಾಧಿಕಾರಿಗಳ ಹೋರಾಟದ ಮುಷ್ಕರಕ್ಕೆ ವಿವಿಧ ಇಲಾಖೆಯ ಬೆಂಬಲವಾಗಿ ನಿವೃತ್ತ ಸರ್ಕಾರಿ ನೌಕರರ ಸಂಘದವರು ಬೆಂಬಲವನ್ನು ನೀಡಿದ್ದು, ಆಳುವಂಥ ಸರ್ಕಾರಗಳು ಜಾರಿ ಮಾಡಿರುವಂತಹ ಜನಪರ ಯೋಜನೆಗಳನ್ನು ಹಾಗೂ ಮಾಡುವಂತಹ ಕಾನೂನುಗಳನ್ನು ಸರ್ಕಾರಿ ನೌಕರರಾದ ನಾವುಗಳು ಜನರ ಸೇವೆಗೆ ಹಗಲು ರಾತ್ರಿ ಎನ್ನದೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುತ್ತಿದ್ದು, ನಮಗೆಲ್ಲ ಮೂಲಭೂತದ ಸೌಕರ್ಯಗಳಿಲ್ಲದೆ ನಮ್ಮ ಕುಟುಂಬಗಳನ್ನೆಲ್ಲ ತೊರೆದು ಸರ್ಕಾರದ ಕೆಲಸಗಳನ್ನು ಚಾಚು ತಪ್ಪದೆ ಮಾಡುವುದರೊಂದಿಗೆ ಅನೇಕ ಸಮಸ್ಯೆಗಳನ್ನು ನಾವೇ ಅನುಭವಿಸುತ್ತಿದ್ದೇವೆ ಎಂದು ನಿವೃತ್ತ ನೌಕರರಾದ ಯಜಮಾನಪ್ಪನವರು ತಮ್ಮ ಅನುಭವದ ದಿನಗಳನ್ನು ಅರಿತ ಅವರು ಘನ ಸರ್ಕಾರವು ಬೇಗನೆ ಎಚ್ಚೆತ್ತುಕೊಂಡು ಆಡಳಿತ ಗ್ರಾಮ ಅಧಿಕಾರಿಗಳ ಬೇಡಿಕೆಗಳನ್ನು ಶೀಘ್ರದಲ್ಲಿ ಈಡೇರಿಸಿ ಈ ಮುಷ್ಕರದಿಂದ ಮುಕ್ತರನ್ನಾಗಿ ಮಾಡಿ ಜನರಿಗೆ ಆಗುತ್ತಿರುವಂತಹ ಅನೇಕ ಸಮಸ್ಯೆಗಳನ್ನು ನಮ್ಮಿಂದ ತೊಂದರೆಗೆ ಒಳಗಾಗಬಾರದು ಎನ್ನುವುದು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಮಾತಾಗಿದೆ ಎಂದು ಬೆಂಬಲಿಸಿ ನಿವೃತ್ತ ಉಪ ತಹಶೀಲ್ದಾರರಾದ ಸಿದ್ದಪ್ಪ ಇವರು ತಿಳಿಸಿದರು. ನಿವೃತ್ತ ಕಂದಾಯ ನಿರೀಕ್ಷಕರಾದ ರಾಜಣ್ಣ, ನಿವೃತ್ತ ಉಪ ಪ್ರಾಚಾರ್ಯರಾದ ಮಾರಪ್ಪ, ಜಿಲ್ಲಾ ಭೂಮಾಪಕರ ಸಂಘದ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಹಾಗೂ ತಾಲೂಕಿನ ಎಲ್ಲ ಭೂಮಾಪಕರು, ಮಾನ್ಯ ಗ್ರೇಡ್ 2 ತಹಶೀಲ್ದಾರರು ಕೂಡ್ಲಿಗಿ ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕಾ ಅಧ್ಯಕ್ಷರು ಮರುಳಸಿದ್ದಪ್ಪ, ಎನ್ಯು ಕಾರ್ಯದರ್ಶಿ ಇಮ್ರಾನ್, ನೌಕರರ ಸಂಘದ ನಿರ್ದೇಶಕ ಪ್ರಭು ತಳ್ವಾರ್, ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಪದಾಧಿಕಾರಿಗಳಾದ ದೇವೇಂದ್ರ ನಾಯಕ್, ಚೌಡಪ್ಪ, ಚನ್ನಬಸಯ್ಯ, ಮಾರಣ್ಣ, ಸಿದ್ದಪ್ಪ, ಅಜ್ಜಯ್ಯ, ಕೊಟ್ರೇಶ್, ವೀರೇಶ್, ಶೋಭಾ, ಯಶವಂತ್, ನೇತ್ರಾವತಿ, ಸಂಪ್ರೀತಾ, ಮಧುಬಾಲ, ಚೈತ್ರ, ಶ್ವೇತಾ, ಮಮತಾ ಹಾಜರಿದ್ದರು. ವರದಿ ವೀರೇಶ್ ಎಚ್ ನಾಗ್ಲಾಪುರ್.
ಸಹೋದ್ಯೋಗಿ ಮಿತ್ರರೇ, ನಿವೃತ್ತ ಉಪಪ್ರಾಚಾರ್ಯ ಅಂತ ಮಾರಪ್ಪ ಸರ್ ಅವರೇ ಹಾಗೂ ಸಿದ್ದಪ್ಪ ಸರ್ ಹಾಗೂ ರಾಜಣ್ಣ ಸರ್ ಅವರೇ ಹಾಗೂ ಈ ಒಂದು ಸಂಘಕ್ಕೆ ಬೆಂಬಲ ಅಧಿಕಾರಿಗಳು ನಮ್ಮ ಅಕ್ಕ ತಂಗಿಯರೇ, ಈ ಒಂದು ಕಾರ್ಯಕ್ರಮ ಸುಮಾರು ನಾವು ಆಡಳಿತ ಗ್ರಾಮ ಲೆಕ್ಕಾಧಿಕಾರಿಗಳಾಗಿ ಈ ಹಿಂದೆಲ್ಲ ಸುಮಾರು 32 ವರ್ಷ ಸರ್ವಿಸ್ ಮಾಡ್ಕೊಂಡ್ ಬಂದಿದ್ದೀವಿ. ಈ ಎಂಥ ಸಂದರ್ಭದಲ್ಲೂ ಕೂಡ ಮನೆಯಲ್ಲಿ ಯಾರಾದರೂ ಮನೆಯಲ್ಲಿ ಯಾರಾದರೂ ಕಾಯಿಲೆಯಿಂದ ಬಿದ್ದರೆ ಅಥವಾ ಹೆಂಡತಿ ಮಗ ನೋಡೋಕೆ ಹೋದ್ರು ಕೂಡ ಯಾವುದೇ ಥರದ ನಮ್ಗೆ ಟೈಮ್ ಸಿಗಲ್ಲ. ಹಗಲು ರಾತ್ರಿ ಏನಾದರೂ ದುಡಿದೆ ಎಲ್ಲ ರೈತ ಕೆಲಸಗಳು ಸ್ಪಂದಿಸ್ತಾ ಸಕಾಲಗಳನ್ನು ಕೂಡ ಸಕಾಲವಾಗಿ ಕೆಲಸ ನಿರ್ವಹಿಸುತ್ತಾ ಬಂದಿರ್ತದೆ ಇಲ್ಲಿ ತನಕ. ಆದರೆ ಒಂದು ಹಿತವ ಒಂದು ನಿರ್ದಿಷ್ಟವಾದ ನಮಗೆ ಆದರೆ ಇಂಥ ನಿರ್ದಿಷ್ಟ ಇಷ್ಟೇ ಮಾಡ್ಬೇಕಂತೇಳಿ ನಮಗೆ ಭಾಳ ಒತ್ತಡ ಬರ್ತದೆ. ಮತ್ತು ಆ ಕೆಲಸ ಏನಾದರೂ ಮಾಡಲಿಲ್ಲ ಅಂತಂದರೆ ಸಸ್ಪೆಂಡು, ಇಂಕ್ರಿಮೆಂಟ್ ಕಟ್ ಮಾಡೋದು, ಡಿಮಿಸ್ ಮಾಡೋದು. ಆ 10 ನಿಮಿಷಕ್ಕೆ ಸರ್ಕಾರ ಕೊಡೋದು 1 ರೂಪಾಯಿ ಕೇವಲ. ಯಾವನ ಭಿಕ್ಷೆಗೆ ಈಗೆಲ್ಲ 10 ರೂಪಾಯಿ ಕೊಡ್ತೀವಿ ನಾವು, 5-10 ರೂಪಾಯಿ ಕೂಡ 1 ರೂಪಾಯಿ ಕೊಟ್ಟರೆ ತಿರಸ್ಕಾರ ಮಾಡ್ತಾನೆ. ಅಂಥ ಸಂದರ್ಭದಲ್ಲಿ ನಾವು ಕೇವಲ 1 ರೂಪಾಯಿ 10 ನಿಮಿಷ 30-40 ಕಿಲೋಮೀಟರ್ ನಮ್ಗೆ ಯಾವುದೇ ಥರದ ಪ್ರವಾಸ ಭತ್ಯೆ ಇರಲ್ಲ, ಇತರೆ ಭತ್ಯೆ ಇರೋದಿಲ್ಲ, ಹಳ್ಳಿಯಲ್ಲಿ ಉಳ್ಕೊಳಕ್ಕೆ ಸೌಲಭ್ಯ ಇಲ್ಲ. ಇಂಥ ಸೌಲಭ್ಯಗಳನ್ನು ವಂಚಿತರಾದ ನಾವು ಇಷ್ಟೊಂದು ಕೆಲಸ ನಿರ್ವಹಿಸಿ ಮೇಲಾಧಿಕಾರಿಗಳ ಒತ್ತಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ಜನ BP, sugar ಜನಗಳಿಗೆ ಕೆಲಸ ಮಾಡಿಕೊಡೋದು, ಅನುಕೂಲ ಮಾಡಿಕೊಡೋದು ಅಂತೇಳಿ ನಮ್ಮ ಸರ್ಕಾರಕ್ಕೆ ಮತ್ತೆ ಇದರಲ್ಲಿ ಕೋರಿಸ್ತೇನೆ.
ತಮ್ಮ ಹೆಸರು?
ಸರ್, ಯಜಮಾನಪ್ಪ ಅಂತೇಳಿ ನಿವೃತ್ತ ಕಂದಾಯ ನಿರೀಕ್ಷಕರು.
ರಾಜ್ಯ ಗ್ರಾಮಾಡಳಿತಗಳ ನೌಕರರ ಸಂಘ, ಕೇಂದ್ರ ಸಂಘ ಬೆಂಗಳೂರು ಇವರ ನಿರ್ದೇಶನದಂತೆ ತಾಲೂಕು ಘಟಕ ಕೂಡ್ಲಿಗಿ ಇವರವರ ವತಿಯಿಂದ ಏನು ರಾಜ್ಯಾದ್ಯಂತ ಗ್ರಾಮ ಆಡಳಿತಗಳ ಬೇಡಿಕೆಗಳ ಈಡೇರಿಕೆಗಾಗಿ ಕೈಗೊಂಡಿರುವಂಥ ಅನಿರ್ದಿಷ್ಟಾವಧಿ ಎರಡನೇ ಹಂತದ ಮುಷ್ಕರಕ್ಕೆ ಮೊದಲನೇದಾಗಿ ನಮ್ಮ ಭೂಮಾಪನ ಇಲಾಖೆಯ ವತಿಯಿಂದ ಸಂಪೂರ್ಣವಾದ ಬೆಂಬಲವನ್ನು ನಾನು ಈ ಸಮಯದಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ. ಮೊನ್ನೆ ಘನ ಸರ್ಕಾರವು ನಮ್ಮ ನೌಕರರನ್ನು ಯಾವ ರೀತಿ ಕಾಣ್ತಿದೆ ಇವತ್ತಿನ ದಿನಗಳಲ್ಲಿ ಅಂದರೆ ನೋಡಿ, ಇಷ್ಟು ಹೆಚ್ಚು ನಮ್ಮದು ದುಸ್ಥಿತಿ ಅಂದರೆ ಎರಡನೇ ಹಂತದಲ್ಲಿ ಎಂಟನೇ ದಿನಕ್ಕೆ ಹೋದ್ರು ಯಾರು ಮಾತುಕತೆಗೆ ಕರೆಯದಂಥ ಪರಿಸ್ಥಿತಿ ಉಂಟಾಗೈತೆ ಇವತ್ತು. ಕಾರಣ ಅಂದರೆ ನಮ್ಮ ನೌಕರರು ಅನಿವಾರ್ಯವಾಗಿ ನೌಕರಿ ಮಾಡಬೇಕಾಗಿದೆ. ಕಾರಣ ನಮ್ಮ ಗ್ರಾಮ ಆಡಳಿತಗಳ ನ್ಯಾಯಯುತ ಬೇಡಿಕೆಗಳನ್ನು ಘನ ಸರ್ಕಾರವು ಆದಷ್ಟು ಶೀಘ್ರದಲ್ಲೇ ಕರೆದು ಶಾಂತಿಯುತವಾಗಿ ನಮ್ಮ ನೌಕರಿಗೆ ಏನು ಮೂಲಭೂತ ಸೌಲಭ್ಯಗಳು ಕೊಡಬೇಕಾಗಿದೆ ಅವನು ಕೊಟ್ಟೇ ಕೊಡಬೇಕಂತೇಳಿ ನಾವು ಈ ಸಮಯದಲ್ಲಿ ಒತ್ತಾಯಿಸ್ತಾ ಇದ್ದೇವೆ. ಇನ್ನೊಂದು, ಇವತ್ತು ನಾವು ಕೇಳ್ತಕ್ಕಂಥ ಬೇಡಿಕೆಗಳು ಏನು ಇಲ್ಲದಂಥ ಬೇಡಿಕೆಗಳೇನಲ್ಲ, ಕನಿಷ್ಠ ಮೂಲಭೂತ ಸೌಲಭ್ಯಗಳು. ಆ ಗ್ರಾಮ ಆಡಳಿತ ಇರ್ತಕ್ಕ ಕೇಂದ್ರ ಕಚೇರಿ ವೃತ್ತದಲ್ಲಿ ಒಂದು ಕೇಂದ್ರ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಒಂದು ಕಚೇರಿ, ಮೂಲಭೂತ ಸೌಲಭ್ಯಗಳು ಮತ್ತು ಅದಕ್ಕೆ ಏನು ಇತ್ತೀಚಿನ ತಂತ್ರಜ್ಞಾನಕ್ಕೆ ಬೇಕಾದಂತಹ ಏನು ಸೌಲಭ್ಯಗಳಿದಾವೆ ಅವನು ಕೇಳ್ತಿದ್ದಾರೆ. ಮಹಿಳಾ ನೌಕರರಿಗಂತೂ ಎಲ್ಲಿ ನೌಕರಿ ಮಾಡಲಿಕ್ಕೆ ಅಸಾಧ್ಯವಾದಂಥ ವಾತಾವರಣ ಉದ್ಭವ ಆಗಿದೆ. ಕಾರಣ ಅವರು ಎಲ್ಲೋ ಕ್ಷೇತ್ರ ಬಿಟ್ಟು ಹೋಗಬೇಕು, ಅಲ್ಲಿಂದ ಕೇಂದ್ರ ಕಚೇರಿಯಿಂದ ಅಲ್ಲಿಗೆ ಹೋಗಿ ನೌಕರಿ ಮಾಡೋದು ತುಂಬ ದುಸ್ಥಿತಿ. ಇವಾಗ ನಮ್ಮ ಪುರುಷ ನೌಕರರೇ ಈ ಒಂದು ಸಮಯದಲ್ಲಿ ಕೆಲಸ ಮಾಡಲಿಕ್ಕೆ ಹಿಂಜರಿಕೆ ಉಂಟಾದ ಸಮಯದಲ್ಲಿ ಮಹಿಳಾ ನೌಕರಂತೂ ಅತ್ಯಂತ ಹಿಂಜರಿಕೆಯಿಂದ ನೌಕರಿ ಮಾಡಬೇಕಾಗಿದೆ. ಕಾರಣ ನಮ್ಮ ಘನ ಸರ್ಕಾರವು ನಮ್ಮ ಸಹೋದ್ಯೋಗಿ ನೌಕರರ ಬೇಡಿಕೆಗಳನ್ನು ನ್ಯಾಯಯುತವಾಗಿ ಈಡೇರಿಸಬೇಕು. ಆ ಒಂದು ಈಡೇರಿಸುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ನಿರ್ಧಾರ ತಗೊಳ್ತಂಥ ಆಶಾಭಾವನೆಯೊಂದಿಗೆ ಈ ಸಂದರ್ಭದಲ್ಲಿ ಈ ಒಂದು ಮುಷ್ಕರಕ್ಕೆ ಏನು ನಮ್ಮ ತಾಲೂಕು ಘಟಕ ನಿವೃತ್ತ ಕಂದಾಯ ನೌಕರರ ಸಂಘ ಮತ್ತು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಎಲ್ಲ ಹಿರಿಯ ಪದಾಧಿಕಾರಿಗಳು ಬಂದು ನಮ್ಮ ಮಿತ್ರರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಮ್ಮದು ಸಹ ಸಂಪೂರ್ಣವನ್ನು ಮತ್ತೊಮ್ಮೆ ಬೆಂಬಲ ವ್ಯಕ್ತಪಡಿಸ್ತಾ ನಮ್ಮ ನೌಕರರ ನ್ಯಾಯಯುತ ಬೇಡಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತೇಳಿ ಮತ್ತೊಮ್ಮೆ ಸಂಪೂರ್ಣ ಬೆಂಬಲವನ್ನು ಈ ಸಮಯದಲ್ಲಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ.
ಬಳ್ಳಾರಿ, ಬೆಂಗಳೂರು ಮತ್ತು ಕೂಡ್ಲಿಗಿ ಇವರಿಗೆ ಆಡಳಿತ ವತಿಯಿಂದ ನಾವು ನಿವೃತ್ತ ಕಂದಾಯ ಇಲಾಖೆಯಿಂದ ಬೆಂಬಲವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಬೇಡಿಕೆಗಳು ಈಡೇರಲೆಂದು ಆದಷ್ಟು ನಾವು ಒತ್ತಾಯಿಸುತ್ತಿದ್ದೇವೆ.
ಅದರಿಂದ ಸರ್ಕಾರ ನಮ್ಮ ಗಮನಕ್ಕೆ ಕಾಣ್ತಾ ಇಲ್ಲ. ನಮ್ಮನ್ನ ರೈತರಿಗೆ ಭಾಳ ಕೆಲಸದ ಹೊರೆ ಆಗ್ತಿದೆ. ರೈತರು ಬಂದು ಆಫೀಸ್ ಕಡೆ ಬಂದು ಬಂದು ಹೋಗ್ತಾ ಇದ್ದಾರೆ. ಹಂಗಾಗಿ ಕೆಲಸ ವಿಳಂಬ ಆಗ್ತಾ ಇದ್ದಾವೆ. ನಮಗೆ ಬೇಗನೆ ನಮ್ಮ ಕೆಲಸನ ನಮಗೆ ಸೌಲಭ್ಯ, ಮೂಲಭೂತ ಸೌಲಭ್ಯ ಕೊಟ್ಟು ನಮ್ಮ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಒಂದು ಇದು ಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಕೇಳಿ ಮನವಿ ಮಾಡ್ಕೊತೀವಿ.
ಬಿಡುಗಡೆ. ತಮ್ಮ ಹೆಸರು ಮೇಡಮ್?
ಶೋಭಾ.
ಶೋ ಕಂದಾಯ.
Village accountant sir, Bellary.
ವ್ಯಕ್ತಪಡಿಸಲಿಕ್ಕೆ ಬಂದಿದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ನಿವೃತ್ತ ಸರ್ಕಾರಿ ನೌಕರರ ಸಂಘದ ನಿವೃತ್ತ ಶಿರಸ್ತಾರ ಬಿ ಸಿದ್ದಪ್ಪ ಸರ್ ಇವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಿವೃತ್ತ ಉಪಪ್ರಾಚಾರ್ಯರಾದ ಮಾರಪ್ಪ ಸರ್ ಇವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಿವೃತ್ತ ಕಂದಾಯ ನಿರೀಕ್ಷಕರಾದ ಜಿ ಯಜಮಾನಪ್ಪ ಸರ್ ಇವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ರಾಜಣ್ಣ ಸರ್ ಇವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ತಾಲೂಕು ಭೂಮಾಪಕರ ಸಂಘದ ಎಲ್ಲ ನಮ್ಮ ಮಹಿಳಾ ನೌಕರರಿಗೂ ಕೂಡ ಅವರು ಕೂಡ ಈ ಬೆಂಬಲ ವ್ಯಕ್ತಪಡಿಸಲು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ನಮ್ಮ ಅನಿರ್ದಿಷ್ಟಾವಧಿ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಕೈಗೊಂಡಿರುವ ಇದು 8ನೇ ದಿನದ ಒಂದು ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಲು ಬಂದಿರುವ ನಿವೃತ್ತ ಶಿರಸ್ತಾರರಾದ ಸಿದ್ದಪ್ಪ ಸರ್ ಈ ಒಂದು ಮುಷ್ಕರದ ಕುರಿತು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಹೋಗಿದ್ರು ಹೋಗ್ಯಾರ.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ಎಲ್ಲಿಯವರೆಗೂ ಹೋರಾಟ?
ಧ್ವನಿ ಬರಲ್ಲ ನೀವು.
ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಎಲ್ರಿಗೂ ನಮಸ್ಕಾರ. ಏನು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ, ಕಂದಾಯ ಭವನ, ಬೆಂಗಳೂರು ರಾಜ್ಯ ಸಂಘದ ನಿರ್ದೇಶನದಂತೆ ದಿನಾಂಕ 10/2/2025ರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಮ್ಮ ಬೇಡಿಕೆಗಳ ಒಂದು ಈಡೇರಿಕೆಗಾಗಿ ರಾಜ್ಯಾದ್ಯಂತ ತಾಲೂಕು ಕಚೇರಿಯ ಮುಂದೆ ನಾವು ಹಮ್ಮಿಕೊಂಡಿದ್ದು, ಇವತ್ತಿಗೆ 8ನೇ ದಿನದ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಕೈಗೊಂಡಿದ್ದೇವೆ. ಈ ನಮ್ಮ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಲು ನಿವೃತ್ತ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರು, ಸದಸ್ಯರು ಹಾಗೂ ಕಂದಾಯ ಇಲಾಖೆಯಿಂದ ಕಂದಾಯ ಇಲಾಖೆ ನಿವೃತ್ತ ಸರ್ಕಾರಿ ನೌಕರರು ಹಾಗೆ ಜಿಲ್ಲಾ ಭೂಮಾಪಕರ ಸ್ವೀಕರಿಸಲು ಆಗಮಿಸಿದಂಥ ಮಾನ್ಯ ಗ್ರೇಡ್ 2 ತಹಶೀಲ್ದಾರ್ ಮೇಡಮ್ ಅವರು, ನೇತ್ರ ಮೇಡಮ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮೇಡಮ್, ಈ ದಿನ ಏನು ನಮ್ಮ ಅನಿರ್ದಿಷ್ಟ ಎರಡನೇ ಹಂತದ ಒಂದು ಮುಷ್ಕರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಲು ನಿವೃತ್ತ ಸರ್ಕಾರಿ ನೌಕರರ ಸಂಘದವರು ಹಾಗೆ ನಿವೃತ್ತ ಕಂದಾಯ ಇಲಾಖೆಯ ನೌಕರರ ಸಂಘದವರು ಹಾಗೆ ಜಿಲ್ಲಾ ಭೂಮಾಪನ ಇಲಾಖೆ ಸಂಘದವರು ಹಾಗೆ ನಮ್ಮ ತಾಲೂಕಿನ ಎಲ್ಲ ಭೂಮಾಪನ ಇಲಾಖೆ ನೌಕರರು ಬೆಂಬಲವನ್ನು ವ್ಯಕ್ತಪಡಿಸಲು ಬಂದಿದ್ದಾರೆ. ಹಾಗಾಗಿ ನಿವೃತ್ತ ನೌಕರರ ಸಂಘದ ಒಂದು ಮನವಿಯನ್ನು ತಾವು ಸ್ವೀಕರಿಸ್ತಾರೆ.
ಮಾನ್ಯ ತಹಸೀಲ್ದಾರ್ ಹಾಗೂ ಎಲ್ಲ ನಮ್ಮ ತಾಲೂಕಿನ ಪದಾಧಿಕಾರಿಗಳೇ, ನಿವೃತ್ತ ಕಂದಾಯ ನೌಕರರೇ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ಆಡಳಿತಾಧಿಕಾರಿಗಳೇ, ಈ ದಿನ ಈಗೇನು ಎರಡನೇ ಹಂತದ ಮುಷ್ಕರ ನಾವೇನು ತಗೊಂಡಿದ್ದೀರೋ ಅದು ಕ್ರಮಬದ್ಧವಾಗಿದೆ. ಈಗಾಗಲೇ ಈ ಬೇಡಿಕೆಗಳನ್ನು ಸುಮಾರು ವರ್ಷದಿಂದಲೂ ನಾನು ಇಲಾಖೆಯಲ್ಲಿ 32 ವರ್ಷ ಸರ್ವಿಸ್ ಆಗಿ ನಿವೃತ್ತಿ ಹೊಂದಿರ್ತೇನೆ. ಈ ಒಂದು ಗ್ರಾಮ ಆಡಳಿತಾಧಿಕಾರಿಗಳ ಕಷ್ಟ ಏನನ್ನೋದು ಎಲ್ಲ ಗೊತ್ತಿದೆ. ಬಟ್ ನಾವು ನಮಗೆ ಬೇಕಾದಂಥ ಡಿಮ್ಯಾಂಡನ್ನು ನಾವು ಸುಮಾರು ವರ್ಷದಿಂದ ಕೇಳ್ಕೊಂತ ಬಂದಿದ್ದೀವಿ. ಸೊ ಈ ಒಂದು ಬೇಡಿಕೆಗೆ ಫಲವಾಗಿ ಸುಮಾರು ಎರಡನೇ ಹಂತದಲ್ಲಿ 8 ದಿವಸ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಸರ್ಕಾರ ಇದನ್ನು ಕ್ರಮ ತಗೊಂಡಿಲ್ಲ. ಮೊನ್ನೆ ಉಪತಹಸೀಲ್ದಾರ್ ಕೂಡ ಈ ಒಂದು ನಾವು ಕೊಟ್ಟಿರ್ತಕ್ಕಂಥ ಇದನ್ನು ಮೆಮೊರಂಡಮನ್ನು ಕೊಡಿಸಿ ಸರ್ಕಾರಕ್ಕೆ ಬೇಗ ಆದಷ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸಲು ಕೋರುತ್ತಾ ನಮ್ಮ ಮನವಿಯನ್ನು ಸಲ್ಲಿಸುತ್ತೀವಿ.
ಈ ಕಡೆ ಬಾ.
ಹಿಂದ.
ಹಿಂದ ಇದಾಯ್ತು.
ಸ್ವಲ್ಪ.